ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಶ್ರೀ ಸನ್ಯಾಸಿ ಗುಳಿಗ ಕ್ಷೇತ್ರ ರತ್ನಗಿರಿ, ನಮ್ಮ ಗುರುವಾಯನಕೆರೆತ ರತ್ನಗಿರಿ ಕ್ಷೇತ್ರದ ಈ ಜೀರ್ಣೋದ್ಧಾರ ಪುನರ್ ಪ್ರತಿಷ್ಠೆದ ಈ ವಿಶೇಷ ಕಜ್ಜದ ಸಂದರ್ಭಡು ಪರ್ವ 2024 ತುಳುನಾಡದ ದೈವಾರಾಧನೆಗೂ ಬೋಡಾಯನಗಲಿಗೂ ಅಂಚನೆ ಐತ ಚಾಕರಿ ಮಲ್ಪುನಂಚಿನ ಮಾತೆರ್ನಲ ವಿಶೇಷವಾದ ಒಂಜಿ ದೈವ ನರ್ತಕೆರ್ನ ಒಂಜಿ ಮಹಾಸಮ್ಮೇಳನದ ಸಂದರ್ಭಡು ನಮ್ಮ ಮಾತ ಉಲ್ಲ. ಈತ ಪೊರ್ತು ನಮ್ಮ ಡಾಕ್ಟರ್ ರವೀಶ್ ಅರ್ನ ಪಾತೆರನ್ನು ಕೇಳ್ದ ಒಂಜಿ ಜೋರ್ದ ಬರ್ಸ ಬತ್ತು ಪೋಯ್ಲ ಕಾಂಡು ವಾರೀತಿದ ಬರ್ಸ ಪಂಡ ಭಾರಿ ಮಲ್ಲ ಬರ್ಸ ಎಡ್ಡೆ ಬೊಲ್ಲ ಬತ್ತದ ಪೋಯ್ಲ ಕಾಂಡು ಪೂರ ಸ್ವಚ್ಛಾಂಡು ಸ್ವಚ್ಛದಾದ ಇನ್ನು ಪಂಡ ಎಂಕಲೆ ಮಾತೆರಗ್ಲ ತೆರಿಂಡು ದೈವಾರಾಧನೆ ಪಂಡ ಎಂಚಿನ, ದೈವಾರಾಧನೆದ ಒಂಜಿ ಘನತೆ ಎಂಚಿನ, ದೈವಗುಪ್ಪುನಂಚಿನ ಘನತೆ ಗಾಂಭೀರ್ಯತೆ ಐತ ಪಾವಿತ್ರ್ಯತೆ ದಾದ ಪಂಡದು ಬಾರಿ ಪೊರ್ಲುಡು ಆರು ಪಂಡೇರು. ಬೊಕ್ಕ ದೈವ ನರ್ತಕರ್ನ ಅಂಚನೆ ದೈವದ ಚಾಕರಿ ಮಲ್ಪುನಂಚಿನ ಮಾತೆರ್ನಲ ಜವಾಬ್ದಾರಿ ಎಂಚಿನ ಅನ್ಪಣ್ಪಿನೇನು ಬಾರಿ ಪೊರ್ಲುಡು ಪಂಡೇರು. ಎಂಕ್ ಏತೋ ಸಂದರ್ಭಡು ಮನಸ್ಸಿಗೆ ಬರ್ಪುಂಡು ಈ ದೈವಾರಾಧನೆ ಅನ್ಪಣ್ಪಿನ ಮೌಢ್ಯನ ದಯಪಂಡ ಇತ್ತೆದ ಈ ಸಾಮಾಜಿಕ ಜಾಲತಾಣ ಇತ್ತೆದ ಎಂಕಲ್ನ ಪಾಶ್ಚಾತ್ಯ ಸಂಸ್ಕೃತಿದ ಪ್ರಭಾವ ಎಂಕಲ್ನ ಮಿತ್ತ ಆಪಿನಂಚಿನ ಈ ದಿನಮಾನಡು ಕೆಲವು ಸಂದರ್ಭಡು ಅನಿಸ ಉಂಡು. ದಯಪಂಡ ಕೆಲವು ಸಿನಿಮಾಡು ಬರ್ಪಿನಂಚಿನ ವಿದ್ಯಮಾನಲು, ಕೆಲವು ಯೂಟ್ಯೂಬ್ಡು ಬರ್ಪಿನಂಚಿನ ಬೇತೆ ಬೇತೆ ವಿಡಿಯೋ ಒಂದೇನು ಪೂರ ತೂವನದಾಗ ಕೆಲವರು ಅಪಹಾಸ್ಯ ಮಲ್ಪುನ ಸಂದರ್ಭಡು ಕೆಲವು ಜಿಜ್ಞಾಸೆ ಬರ್ಪುಂಡು ಮನಸ್ಸಿಗೂ. ಪಂಡ ಒಂದು ಪೂರ ಎಂಚಿನ ಬಜಿ ನಾಟಕನ ಎಂಚಿನ ಬಜಿ ಮೌಢ್ಯನ ಜನ ಒಟ್ಟೊಂಜಿ ನಂಬೊಂದುಲ್ಲೆರ ಪೆರ್ಚಿಗಟ್ಟದು ಅಂದ್ ಪಂಡದು ಒಂಜಿ ಸಂದೇಹ ಮನಸ್ಸುಡು ಜಿಜ್ಞಾಸೆ ಬರ್ಪಿನ ಸಂದರ್ಭ ಉಂಡು. ಆಂಡ ಇನಿ ಈ ಒಂಜಿ ಸಂದರ್ಭಡು ಮೂಲು ಸೇರಿದಿನ ಮಾತೆರೆಗ್ಲ ಯಾನ್ ಪಣಂದುಲ್ಲೆ ಒಂದು ನಿಜವಾದ ಸತ್ಯ, ನಮ್ಮ ತುಳುನಾಡದ ಸತ್ಯ, ನಮ್ಮ ತುಳುನಾಡದ ಒಂಜಿ ಸಂಸ್ಕೃತಿ, ತುಳುನಾಡದ ಒಂಜಿ ಎಡ್ಡೆ ನಂಬಿಕೆದ ನಂಬಿನಗಲೆಗು ಇಂಬು ಕೊರ್ಪಿನಂಚಿನ ಒಂಜಿ ಎಡ್ಡೆ ಆರಾಧನಾ ಕ್ರಮ ಅನ್ಪಣ್ಪಿನೇನು ಈ ಸಂದರ್ಭಡು ಯಾನ್ ಪಣೊಂದುಲ್ಲೆ. ಡಾಕ್ಟರ್ BM ಹೆಗ್ಡೇರು ಒಂದು ಪಂಡದು ಮಾಹೆ ಮಣಿಪಾಲ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ದ ಬಾರಿ ಮಲ್ಲ ಜನ ಅಂಚನೆ ಅಲ್ತ ವೈಸ್ ಚಾನ್ಸಲರ್ ಆದಿತ್ಯನಾರು ಕುಡ್ಲದ ಬಾರಿ ಮಲ್ಲ ಒಂಜಿ ಡಾಕ್ಟ್ರಾರು ಆರು ಏಪಲ ಅರ್ರ ಒಂಜಿ ಭಾಷಣೋಡು ಪಣೊಂದಿತ್ತೇರು.
ನಮ್ಮ ಮಣಿಪಾಲ ಉಡುಪಿ ಪರಿಸರದ ಪೈ ಫ್ಯಾಮಿಲಿ ಪೈ ಕುಟುಂಬದಗಲ್ಪುರ ಎಂಚ ಪಂಡ ಭಾರಿ ಮಲ್ಲ ಮಲ್ಲ ಡಾಕ್ಟರ್ಸ್, ಭಾರಿ ಮಲ್ಲ ಮಲ್ಲ ಎಂಜಿನಿಯರ್ಸ್, ಬೇತೆ ಬೇತೆ ದೇಶಡು ಅಮೇರಿಕಾ ಇಂಗ್ಲೆಂಡ್ ಪುರ ಉಪ್ಪುನಂಚಿನ ಅಗಲ್ನ ಸಂಬಂಧದಗಲು ಭಾರೀ ಜನ ಉಲ್ಲೇರ್ಗೆ. ಅಗಲು ಊರುಗು ಬರ್ಪಿನಿ ಭಾರೀ ಅಪರೂಪ. ಆಂಡ ಅಗಲ್ನ ಕುಟುಂಬದ ದೈವದ ನೇಮ ಉಪ್ಪುನ ಸಂದರ್ಭಡು ಅಗಲ ಜಗತ್ತದ ವಾ ಮೂಲೆಡೆ ಉಪ್ಪಾಡು, ಜಗತ್ತದ ವಾ ಮೂಲೆಡೆ ಉಪ್ಪಾಡು ಅಗಲು ಪೂರ ಕುಟುಂಬದಗಲು ಆ ಏತ ಮಲ್ಲ ವಿಜ್ಞಾನಿ ಆದುಪಡು, ಏತ ಮಲ್ಲ ಎಂಜಿನಿಯರ್ ಆದುಪಡು, ಏತ ಮಲ್ಲ ಡಾಕ್ಟರ್ ಬೋರ್ಡ್ ಆಂಡಲ ಅದು ಪರೆಗೆ ಯಾವು. ಆಂಡ ಕುಟುಂಬದ ಒಂಜಿ ಕಾರ್ಯಕ್ರಮ ಈ ದೈವದ ಕಾರ್ಯಕ್ರಮ ಉಂಡು ಅಂದ ಅವನದಾಗ ಮಾತೆರ್ಲ ಬತ್ತದು ಮಣಿಪಾಲಡು ಅಗಲ್ನ ಆ ಮೂಲ ಸ್ಥಾನದ ಸಂದರ್ಭಡು ಬತ್ತು ಸೇರ್ವೇರು ಅನ್ಪಣ್ಪಿನ ಒಂಜಿ ಪಾತ್ರ ಉಂಡತ. ಆ ಒಂಜಿ ಪಾತ್ರ ಮನುಷ್ಯಗೂ ಆಯನ ಉಲಾಯಿಡ್ದಾಪಿನಂಚಿನ ಒಂಜಿ ಸಾಕ್ಷಾತ್ಕಾರಗ ಒಂಜಿ ಬಾರಿ ಎಡ್ಡೆ ನಿದರ್ಶನ ಅನ್ಪಣ್ಪಿನೇನು ಈ ಸಂದರ್ಭಡು ಏನ ಪಂಡ್ರೆಗೆ ಇಷ್ಟಪಡ್ಪೆ. ಎನ್ನ ಜೀವನಡೆ ವೈಯಕ್ತಿಕವಾದ ಆತಿನ ಒಂಜಿ ಒಂಜಿ ಘಟನೆಯನ್ನು ಪಂಡದು ಎಂಕ್ಲ ದಾಯಗ ದೈವನು ನಂಬೋಡು, ದೇವರನ್ನು ನಂಬೋಡು, ನಂಬಿನಗಲೆಗೆ ಎಂಚ ಬೆರಿ ಸಹಾಯಡು ಉಂತುದು ದೈವಲ್ಲು ರಕ್ಷಣೆ ಕೊರ್ಪ ಅನ್ಪಿನೈಕು ಒಂಜಿ ಎಲ್ಲೇ ಉದಾಹರಣೆಯನ್ನು ಪಂಡದು ಎನ್ನ ಪಾತೆರನ್ನ ಕೈದು ಮಲ್ತೊಂದುಲ್ಲೆ. ನಮ್ಮ ಕುಟುಂಬದ ದೈವ ಮುಂದೆ ಉಚ್ಚಿಲ ಎರ್ಮಾಳದ ಕೈತಲು ಪಣಿಯೂರು ಅಂದ್ ಪಂಡದು ಅಲ್ಪ ಉಂಡು ಎಂಕಲ್ನ ಕುಟುಂಬದ ಇಲ್ಲವು. ಏಪಲ ವರ್ಷಗೊರ ವಿಶೇಷವಾದ ಅವಳು ಕಾರ್ಯಕ್ರಮ ಪುರ ಆಪುಂಡು. ಒಂಜಿ ವರ್ಷ ಎಂಕಲ್ನ ಬಾರಿ ಮಲ್ಲ ಮಟ್ಟಡು ಒಂಜಿ ನೇಮ ಕೋಲದ ಪುರ ಕಾರ್ಯಕ್ರಮ ಪುರ ಆಂಡು. ಬಾರಿ ಪೊರ್ಲುಡು ವರ್ತೆ ಪಂಜುರ್ಲಿ ದೈವದ ಕೋಲ ಆಯ್ಪೆಟ್ಟಗು ಮಾತೆರ್ಲ ಬತ್ತದ ದೈವದ ಎದುರುಡು ಉಂತದು ಆಶೀರ್ವಾದನ್ನು ಬೇಡೊಂದಿತ್ತೇರು. ಬೇತೆ ಬೇತೆ ವಿಷಯಲೇನು ಪೂರ ಪಂಡದು ಅಗಲು ಆಶೀರ್ವಾದ ನಟೊಂದಿತ್ತೇರು. ಅಂಚ ಯಾ ಎಂಕಲ್ಲ ಬತ್ತದ ಯಾನು ಎನ್ನ ಫ್ಯಾಮಿಲಿದಾಗಲ್ಲ ಪೂರ ಬತ್ತದು ನಮ್ಮ ಆಶೀರ್ವಾದ ಬೇಡ್ನದಾಗ ಕತ್ತಿನ ಎಂಕಲ್ನ ತೆರೆತ ಮೀತ ದೀದು ದೈವ ಎಂಕಲೆಗೆ ಒಂಜಿ ಅಭಯದ ನುಡಿಕೊಂಡು ಸತ್ಯಡುಪ್ಪುಲೆ ಧರ್ಮಡುಪ್ಪುಲೆ ನ್ಯಾಯಡುಪ್ಪುಲೆ ಎರೆಗ್ಲ ಅನ್ಯಾಯ ಮಲ್ಪಡೆ ನಿಗಲ್ನ ಬೆರಿ ಸಹಾಯಗೂ ಇತ್ತದು ಮಾಯಿಡು ಬತ್ತದ ನಿಗಲೇನ ರಕ್ಷಣೆ ಮಲ್ಪುವ ನಮ ಅನ್ಪಣದು ಪಂಡೇರು. ಎಂ ಮನಸ್ಸಿಗೆ ಭಾರಿ ಒಂಜಿ ಸಮಾಧಾನ ಆಂಡು. ಪೂರ ಈ ಒಟ್ಟು ನೇಮದ ಪ್ರಕ್ರಿಯೆ ಪೂರ ಆವನದಾಗ ಹೆಚ್ಚು ಕಡಿಮೆ ಒಂಜಿ ಬೊಲ್ಪುಗ ಐನರೆ ತಾತ್ಪೊರ್ತುಗು ಪೂರ ಮುಗಿಂಡು. ಆ ಉಚ್ಚಿಲಡ್ದು ಯಾನ ಪಿರ ಉಜಿರೆಗ್ ಬರ್ಪಿನಂಚಿನ ಸಂದರ್ಭ. ಎಂಕ ರಾತ್ರಿ ನಿದ್ರೆ ಗಜರಂಡ ಆಪುಜಿ ದಾಯಪಂಡ ಕಡಿಮೆ ಪಂಡ ಒಂಜಿ 3-4 ಗಂಟೆ ಆಂಡಲ ನಿದ್ರೆ ಮಲ್ಪೊಡಾಪುಂಡು. ಎಂಕಲ್ನ ಪೂರ ಬಿನ್ನೇರು ಪುರ ಪಂಡೇರು ನೀರು ರೆಸ್ಟ್ ಮಲ್ಪ್ಲೆ ಸಾಮಾನ್ಯ ಒಂಜಿ 9 ಗಂಟೆ ದಾತ್ ಬರ್ತಗು ಲಕ್ಕದ ಪಿದಾಂಡ ಇಯಾವು ಅನ್ಪಂಡದು. ಆಂಡ ಯಾನ್ ಇಂಚಿನ ಆಲೋಚನೆ ಮಲ್ತೆ ಪಂಡ ಒಂಜಿ 6 ಗಂಟೆಗೆ ಪಿದಾಂಡ ಒಂಜಿ 8 8:30 ದಾತ್ ಪೊರ್ತಗು ಉಜಿರೆಗೆ ರೀಚ್ ಆವಲಿ ಅಂಚ ಐಡ್ ಬೊಕ್ಕ ಮೀದು ಕಾಲೇಜಿಗೆ ಪೋವಲಿ ಅಂಚ ಅಂದ್ ಪಂಡದು ಇಜ್ಜಿ ಯಾನೊಂಜಿ ಅರ್ಧ ಚಾ ಪರ್ದು ಎಂಕ್ಲು ಪಿದಾಡುವ ಅಂದ್ ಪಂಡದು ಪಿದಾಡ್ಯ. ಎಂಕ್ಲ ಪಿದಾಡ್ದು ಸಾಮಾನ್ಯ ಒಂಜಿ ಕಾರ್ಲ ಮುಟ್ಟ ಬತ್ತದ ಬಾರಿ ಆರಾಮ್ಸೆ ಬತ್ತದ ದಾಲ ಪ್ರಾಬ್ಲಮ್ ದಾಲ ಆತ. ಯಾನೇ ಡ್ರೈವಿಂಗ್ ಮಲ್ತದಿತ್ತೆ ಎನ್ನ ಕಾರ್ಡು ಎದುರುಡು ಎನ್ನ ಮಗೆ ಕೊಲ್ಲದಿತ್ತೆ ಪಿರಾವುಡು ಎನ್ನ ಬುಡದಿ ಕೊಲ್ದಿತ್ತಾರೆ ಅಗಲ ಗೆಡ್ಡೆ ನಿದ್ರೆ ದಯಪಂಡ ರಾತ್ರಿ ಇಡೀ ನಿದ್ರೆ ಇತ್ತಜಿ. ಈ ಕಾರ್ಲಡ್ದು ಬಜಗೋಳಿಕು ಬರ್ಪಿನ ಆ ಒಂಜಿ ಒಂದೇಟು ಮಾರ್ಗೋಡು ಇರೆ ಗೊತ್ತು ಮಾತೆರೆಗಳ ಗೊತ್ತುಂಡು ಅವಳು ಬಾರಿ ಎಡ್ಡೆ ಸ್ಟ್ರೈಟ್ ರಸ್ತೆ ಉಂಡು ಬಾರಿ ಪೊರ್ಲುದ ರಸ್ತೆ ಎಡ್ಡೆ ಸ್ಪೀಡ್ ಆದ ಗಾಡಿಯೆಲ್ಲ ಪೋವೊಂದುಪ್ಪುಂಡು. ಅವಲ ಈ ಪವರ್ ಸ್ಟೇರಿಂಗ್ ಅಂದ್ಪಂಡ ಇರೆಗು ಮಾತೆರೆಗಳ ಗೊತ್ತುಪ್ಪುಂಡು ದಾಯ ಪಂಡ ಅವು ಸೀದಾ ಪೋವೊಂದುಪ್ಪುಂಡು ದಾಲ ಪ್ರಾಬ್ಲಮ್ ಆಪುಜಿ. ಯಾನೊಂಚೂರು ಈ ಗ್ಲಾಸನ್ನು ತೀರ್ಥ ಮಲ್ದಿತ್ತೆ ಅಂಚ ಅದು ಎಡ್ಡೆ ಗಾಳಿ ಮೋನೆಗೆ ಹಾಕೊಂದಿತ್ತುಂಡು. ವಾ ಮಾಯ ಕಡು ಎಂಕ ನಿದ್ರೆ ಬತ್ತದುಂಡು ಅನ್ಪಂಡದು ಎಂಕ ಸತ್ಯಲ ಗೊತ್ತಿಜ್ಜಿ. ಒಂದು ನಿಜವಾದ ಏನ ಪಣಂದಲ್ಲೇ ಒವ್ವೇ ಉತ್ಪ್ರೇಕ್ಷೆ ಇಜ್ಜಿ ಒಂದೇಟು ಯಾನ ಒಂಜಿ ರಡ್ಡು ಮೂಜಿ ವೇದಿಕೆಡು ಎನ್ನ ಈ ಒಂಜಿ ಅನುಭವನು ಬೇತೆಗಲ್ನ ಒಟ್ಟುಗ್ಲ ಪಟ್ಟೊಂದೆ. ಎಂಕ್ಲು ಸಾಮಾನ್ಯ ಒಂಜಿ ಈ ರೀತಿ ಒಂಜಿ 50-100 ಮೀಟ್ರ್ ಬಹುಶಃ ಯಾನ ಕಣ್ಣು ಮುಚ್ಚೊಂದೇ ಸ್ಟ್ರೈಟ್ ಆ ಒಂದು ಎನ್ನ ಕಾರ್ ಬರೋನುಂಡು. ನನದಾನೆ ಒಂಜಿ 20-25 ಮೀಟರ್ದ ಎದುರುಡು ಟೆಂಪೋ ಟ್ರ್ಯಾಕ್ಸ್ ಸ್ಪೀಡ್ ಅದು ಎದುರುಡ್ದು ಬರೋನುಂಡು. ಆತ ಪೊರ್ತಗುಂಡತೆ ಎಂಕು ವರನೆ ತರೆಕ ಪಟ್ಟಂದೇರೋ ಹಾಕಿಲ್ಲ ಕಾಂಡು ಯಾನ್ ಒಂದೇರು ಹಾಕುವೇರಂದು ರಪ್ಪ ಕಣ್ಣು ಬಿಡ್ದು ತೂಪೆ ಎದುರುಡೆ ಉಂಡು ವೆಹಿಕಲ್ ಎದುರುಡೆ ಬರೋನುಂಡು. ಕೂಡಲೇ ಎನ್ನ ಸ್ಟೇರಿಂಗನ್ನು ಟರ್ನ್ ಮಲ್ತೆ ಗೆತಬೋದು ಗಾಡಿನ ಬದಿಗೆ ಉಂತಾಯೆ. ಆಯೆ ಟೆಂಪೋ ಟ್ರ್ಯಾಕ್ಸ್ದ ಡ್ರೈವರ್ ನೆರೊಂದು ಭಯಂಕರ ಆಯಗಲ ಟೆನ್ಷನ್ ಆದಿತ್ತುಂಡು ನೆರೊಂದು ಆಯೆ ಪೋಯೆ. ಎಂಕ ಕೂಡಲೇ ನೆನಪಾಯನಿ ಒಂಜೇ ಒಂಜಿ ಸಂಗತಿ ಅವೆಂಚಿನ ಪಂಡ ದೈವ ಕೊರ್ತಿನ ಅಭಯದ ನುಡಿ. ದೈವದಾದ ಪಂಡಿತ್ತಂಡು ಪಂಡ ಸತ್ಯಡುಪುಲೆ ಧರ್ಮಡುಪುಲೆ ನ್ಯಾಯಡುಪುಲೆ ಎಡ್ಡೆ ರೀತಿಯಡು ಎರೆಗ್ಲ ಅನ್ಯಾಯ ಮಲ್ಪಂದೆ ಜೀವನ ಮಲ್ಪಲೆ ನಿಗಲಿಗೂ ಮಾಯಡು ಬತ್ತದು ಬೆರಿ ಸಹಾಯ ಉಂತದು ನಿಗಲಿಗೂ ಅಭಯ ಕೊರ್ಪಯ್ಯ ಅನ್ನು ನಿಗಲೇನು ರಕ್ಷಣೆ ಮಲ್ಪನ ಜವಾಬ್ದಾರಿ ಎನ್ನ ಅಂದು ಪಂಡದು. ಬಹುಶಃ ಒಂಜಿ ಘಟನೆ ಆಂಡು ತುಲೆ ಎಂಕ ನಿಜವಾದಲ ಒಂಜಿ ರೋಮಾಂಚನ ಆದುಕೊಂಡು ಕಡೆ ಕೊಂಜ ಕಾಲು ಗಂಟೆ ಅವಲೇ ಗಾಡಿನ ಉಂತಾದು ಮೋನೆಗೆ ಪೂರ ನೀರು ಪಾಡ್ದು ಅಡ್ಕೊಂತೆ ದುಂಬರ್ನದಾಗ ನನ್ನೊಂಜಿ ಹೋಟೆಲ್ ಇತ್ತಂಡು ಅವಲು ಅರ್ಧ ಚಾ ಪರ್ದು ಅಡ್ಬಕ ನಿಧಾನ ಮೆಲ್ಲ ಉಜಿರೆಗೆ ಬತ್ತೆ. ಅವೊಂಜಿ ಜೀವನಡು ಆತಿನ ಒಂಜಿ ಭಾರೀ ಮಲ್ಲ ಪರಿವರ್ತನೆ ಅಂದ್ ಪಂಡ್ದು ಯಾನ್ ಈ ಸಂದರ್ಭಡು ಪಂಡ್ರೆಗು ಇಷ್ಟಪಡ್ಪೆ. ಐಡ್ಬುಕ್ಕ ಎಂಕಲ ಏಪಲ ಈ ಒಂಜಿ ದೈವದ ಸೇವೆ ಮಲ್ಪುನ ಆವಡು ಐತ ಚಾಕರಿ ಮಲ್ಪುನ ಇಟ್ಟು ಎಂಕಲ್ನ ಪಾತ್ರ ಇಂಚಿನ ಉಂಡು ಅವಿನ ಎಂಕಲ್ನ ಕುಟುಂಬದಗಲ್ನ ಒಟ್ಟಿಗೆ ಸೇರ್ದು ಭಾರೀ ನಿಷ್ಠೆಡ್ ಮಲ್ತೊಂದುಲ್ಲ ಐಟು ನಿಜವಾದಲ ಎಂಕಲೆಗೆ ಎಡ್ಡೆ ಆತಂಡು. ಅಂಚಾದು ಒವ್ವೇ ರೀತಿದ ಭೇದ ಭಾವ ಮಲ್ಪಂದೆ ಭಿನ್ನತೆಯನ್ನು ಮೂಲ ಓಲ್ಲ ಗೆತಂಬರಂದೆ ಶ್ರದ್ಧೆಡು ನಂಬಿಕೆಡು ಭಕ್ತಿಡು ಎಂಕಲು ನಂಬಿಯ ಅಂದಾಂಡ ಆಯಾ ನೆಲತ ಶಕ್ತಿಲು ಇತ್ತೆ ರವೀಶರ್ ಪಂಡೇರು ಅಂಚನೆ ದೇಜಪ್ಪರ್ ಪಂಡೇರು ಬೇತೆ ಬೇತೆ ಆಯಾ ನೆಲಟೊಪ್ಪುನಂಚಿನ ಶಕ್ತಿಲು ಎಂಕಲೇನು ಕಾಪಾಡುವ, ಎಂಕಲೆಗೆ ರಕ್ಷಣೆ ಕೊರ್ಪ, ಎಂಕಲೆಗೆ ಏಪಲ ಬೆರಿ ಸಹಾಯಡು ಉಂತುದು ಎಂಕಲ್ನ ರಕ್ಷಣೆ ಮಲ್ಪುವ ಅನ್ಪಣ್ಪಿನ ಸತ್ಯ ಅನ್ಪಣ್ಪಿನ ಪಾತ್ರನ ಈ ಸಂದರ್ಭ ಪಣೊಂದು ನಿಜವಾದಲ ಒಂದು ಬಾರಿ ಮಲ್ಲ ಒಂಜಿ ಕಜ್ಜ ಅಂದು ಈ ಸಂದರ್ಭ ಪಂಡ್ರೆಗೆ ನಾನು ಇಷ್ಟಪಡ್ಪೆ. ನಮ್ಮ ಆತ್ಮೀಯರಾಯನಂಚಿನ ಸಂಪತ್ ಸುವರ್ಣರು ಈ ಬಲ್ಲ ಒಂಜಿ ಜವಾಬ್ದಾರಿನಿಗೆ ತೊಂದೇರು. ಈ ಕ್ಷೇತ್ರದ ಒಂಜಿ ಪುನರ್ ಪ್ರತಿಷ್ಠಾಪನದ ಒಟ್ಟುಗು ಜೀರ್ಣೋದ್ಧಾರ ಒಂದುಂಡು. ಅಂಚನೆ ಈ ಸಂದರ್ಭಡು ದೈವದ ಚಾಕರಿ ಮಲ್ಪುನಂಚಿನಗಲೇನು ಪೂರ ಒಂಜಿ ಕೊಡಿಟ್ಟು ಸೇರ್ಪಾದು ಅಗಲ್ಲ ಬಗ್ಗೆ ಒಂಜಿ ಎಡ್ಡೆ ಒಂಜಿ ಸಮ್ಮೇಳನ ಮಲ್ತದು. ಒಂದೇಟು ಬರ್ಪಿನಂಚಿನ ಮುಖ್ಯ ಮುಖ್ಯವಾಯಿನಂಚಿನ ಕೆಲವು ವಿಷಯಲೇನು ಪೂರ ಒಂಜಿ ಸರ್ಕಾರದ ಗಮನಕ್ಕೆ ತಂಬತ್ತದು. ಮಾತ ದೈವದ ಚಾಕರಿ ಮಲ್ಪನಗಲೆಗೆ ಒಂಜಿ ಎಡ್ಡೆ ರೀತಿದ ಒಂಜಿ ಸೆಕ್ಯೂರಿಟಿ ರಕ್ಷಣೆಯನ್ನು ಕೊರಡು, ಅಗಲೆಗೆ ಜೀವನ ಒಂಜಿ ಭದ್ರತೆ ಕೊರಡು ಅನ್ಪಡ್ಪಿನ ಒಂಜಿ ಎಡ್ಡೆ ಉದ್ದೇಶನ ಸಂಪತ್ತೆರ ದೇವೊಂಡೆರತ. ಅಂಚನೆ ಅಗಲ್ನ ಇಡೀ ತಂಡದಗಲು ಈ ಪರಿವಾರದಗಲು ದೇವೊಂದೆರತ. ನಿಜವಾದಲ ಒಂಜಿ ಭಾರಿ ಎಡ್ಡೆ ಸ್ತುತ್ಯಾರ್ಹವಾಗಿ ನಂಚಿನ ಒಂಜಿ ವಿಷಯ ಅಂದು ಪಂಡದು ಈ ಸಂದರ್ಭಡು ಏನಲ್ಲ ಇಡೆಗಲೆತ್ತದು ಮಾನಾದಿಗೆದ ಒಂಜಿ ಸಮ್ಮಾನ ಪೂರ ಮಲ್ತದು ಗೌರವ ಕೊರನಂಚಿನ ಮಾತೆರೆಗಳ ಸೊಲ್ಮೆ ಸಂದಾಯ ಮಲ್ತದು ಎನ್ನರಡ ಪಾತ್ರ ಉಂತವೆ. ನಮಸ್ಕಾರ.